ಹರೇ ಶ್ರೀನಿವಾಸ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ನಮೋ ನಮಃ. ಹಿಂದಿನ ಅಧ್ಯಾಯದಲ್ಲಿ ವೆಂಕಟಾಚಲದ ಹೆಸರಿನ ಬಗ್ಗೆ ಕೇಳಿದಂಥ ಜನಕ ಮಹಾರಾಜರು ಶತಾನಂದರಿಗೆ, ಸ್ವಾಮಿ, ಯಾವ ಕಾರಣದಿಂದ ಭಗವಂತ ವೈಕುಂಠ ಬಿಟ್ಟು ಇಲ್ಲಿಗೆ ಬಂದು ನೆಲೆಸಿದ, ಅದರಂತೆ ಆಕಾಶರಾಜನ ಚರಿತ್ರೆ ಮತ್ತು ಸಾಕ್ಷಾತ್ ಮಹಾಲಕ್ಷ್ಮೀ ದೇವ ಅವನಿಗೆ ಹೇಗೆ ಮಗಳಾದಳು, ಭಗವಂತ ಆಕಾಶರಾಜನಿಗೆ ಹೇಗೆ ಅಳಿಯನಾದ, ಈ ಬಗ್ಗೆ ಕಥೆಯನ್ನು ದಯವಿಟ್ಟು ಹೇಳಿ ಅಂತ ಶತಾನಂದರಲ್ಲಿ ಕೇಳಿಕೊಂಡ. ಆಗ ಶತಾನಂದರು, ರಾಜನ್ ಕೇಳು, ಪೂರ್ವದಲ್ಲಿ ಸಕಲ ಮುನಿಶ್ರೇಷ್ಠರೆಲ್ಲರೂ ಸೇರಿ ಗಂಗಾ ನದಿಯ ತಟದಲ್ಲಿ ಒಂದು ಶ್ರೇಷ್ಠವಾದ ಯಜ್ಞವನ್ನು ಆಚರಿಸ್ತಾ ಇದ್ದರು. ಯಾಗ ಸುಸಂದರ್ಭದಲ್ಲಿ ದೇವರ್ಷಿಯಾದಂಥ ನಾರದರು ಅಲ್ಲಿಗಾಗಮಿಸಿ ಕಶ್ಯಪಾದಿ ಋಷಿಗಳನ್ನು ನೋಡಿ, ಈ ಉತ್ತಮವಾದ ಯಜ್ಞದ ಉದ್ದೇಶ ಏನು, ಈ ಯಜ್ಞಕ್ಕೆ ದೇವತೆ ಯಾರು, ಈ ಯಜ್ಞ ಫಲವನ್ನು ಯಾವ ಸರ್ವೋತ್ತಮ ದೇವತೆಗೆ ಅರ್ಪಿಸ್ತೀರಿ ಅಂತ ಕೇಳಿದಾಗ ಋಷಿಗಳಿಗೆ ಕೆಲಕಾಲ ಗೊಂದಲ ಉಂಟಾಯಿತು. ಆಗ ತಮ್ಮಲ್ಲೇ ಇರ್ತಕ್ಕಂಥ ಒಬ್ಬ ಋಷಿಗಳಾದಂಥ ಭೃಗುಮುನಿಗಳಲ್ಲಿ ಉತ್ತಮನಾದ ಪರಮಪುರುಷನು ಯಾರೆಂದು ತಿಳಿದು ಬರಲು ದಯಮಾಡಿ ಹೊರಡಿರಿ ಅಂತ ಕೋರ್ಕೊಂಡು ಕೋರಿಕೆ ಇಟ್ಟರು. ಆಗ ಭೃಗುಮುನಿಗಳು ಅವರ ಕೋರಿಕೆಯನ್ನು ಮನ್ನಿಸಿ ಸರ್ವೋತ್ತಮ ದೇವತೆ ಯಾರೆಂದು ತಿಳಿಯುವ ಸಲುವಾಗಿ ಹೊರಟರು. ಅವರು ಕಮಲ ಮಂದಿರವಾದ ಸತ್ಯಲೋಕದಲ್ಲಿ ಸರಸ್ವತಿ ಸಮೇತನಾಗಿ ಇರ್ತಕ್ಕಂಥ ಬ್ರಹ್ಮದೇವರ ಬಳಿ ಬಂದರು. ಆ ಸಮಯದಲ್ಲಿ ಚತುರ್ಮುಖ ಬ್ರಹ್ಮದೇವರು ವೇದಘೋಷಗಳನ್ನು ಮಾಡ್ತಾ ಇದ್ದರು. ಭೃಗುಮುನಿಗಳು ಬ್ರಹ್ಮದೇವರಿಗೆ ನಮಸ್ಕರಿಸಿದರು. ಆದರೆ ಬ್ರಹ್ಮದೇವರು ಭೃಗುಮುನಿಯ ಕಡೆಗೆ ಗಮನನೂ ಹರಿಸಲಿಲ್ಲ, ತಿರುಗಿಯೂ ನೋಡಲಿಲ್ಲ. ಆಗ ಭೃಗುಮುನಿಗಳು, ಬ್ರಹ್ಮದೇವರು ಸ್ವಲ್ಪ ಅಜ್ಞಾನವುಳ್ಳವರಾಗಿದ್ದಾರೆ, ಆದ್ದರಿಂದ ಇವರು ಸರ್ವೋತ್ತಮ ದೇವತೆ ಅಲ್ವೇ ಅಲ್ಲ ಅಂತ ತಿಳಿದು ಕಲಿಯುಗದಲ್ಲಿ ಇವರ ಪೂಜೆ ಆಗದಿರಲಿ ಅಂತ ಶಾಪ ಕೊಟ್ಟು ಮುಂದೆ ಕೈಲಾಸ ಪರ್ವತಕ್ಕೆ ಬಂದರು. ಆಗ ರುದ್ರದೇವರು ತಮ್ಮ ಪತ್ನಿಯಾದಂಥ ಪಾರ್ವತೀ ದೇವಿಯೊಂದಿಗೆ ಏಕಾಂತವಾಸದಲ್ಲಿ ಇದ್ದರು. ಅಲ್ಲಿಯೂ ಸಹ ರುದ್ರದೇವರು ಶ್ರೀಹರಿಯೇ ಸರ್ವೋತ್ತಮನೆಂದು ತಮ್ಮಿಂದ ಸ್ಥಾಪಿಸಬೇಕಂತ ತಿಳಿದು ಭೃಗು ಋಷಿಗಳು ಬಂದದ್ದನ್ನು ನೋಡಿಯೂ ನೋಡದಂತೆ ನಟಿಸಿ ಯೋಗಕ್ಷೇಮವನ್ನು ವಿಚಾರಿಸದೆ ಸುಮ್ಮನಾಗಿ ಇದ್ದರು. ಅಷ್ಟೇ ಅಲ್ಲದೆ ಏಕಾಂತಕ್ಕೆ ಭೃಗು ಋಷಿಗಳು ಭಂಗ ಭಂಗ ತಂದರು ಅಂತ ತಿಳ್ಕೊಂಡು ಋಷಿಗಳಿಗೆ ತಮ್ಮ ತ್ರಿಶೂಲದಿಂದ ಸಂಹಾರ ಮಾಡಂತೆ ನಟಿಸಿದರು. ಆಗ ಭೃಗ ಋಷಿಗಳು ಕೋಪದಿಂದ ಭೂಲೋಕದಲ್ಲಿ ನಿಮ್ಮ ಮೂರ್ತಿಯನ್ನು ಯಾರೂ ಪೂಜೆ ಮಾಡದಿರಲಿ, ನಿಮಗೆ ಲಿಂಗ ಪೂಜೆಯೇ ಆಗಲಿ ಅಂತ ಶಾಪ ಕೊಟ್ಟು ವೈಕುಂಠಕ್ಕೆ ತೆರಳಿದರು. ಆ ಸಮಯದಲ್ಲಿ ಶ್ರೀಮನ್ನಾರಾಯಣನು ಶೇಷಮಂಚದಲ್ಲಿ ನಿದ್ರಾವಶನಾದಂತೆ ನಟನೆ ಮಾಡುತ್ತಾ ಮಲಗಿದ್ದ. ಇದನ್ನು ಕಂಡು ಭೃಗ ಋಷಿಗಳು ಪರಮಕೋಪದಿಂದ ಶ್ರೀಹರಿಯೂ ಸಹ ನಾನು ಬಂದದ್ದನ್ನು ಗಮನಿಸಲಿಲ್ಲ ಅಂತ ಸಿಟ್ಟಿನಿಂದ ಹರಿಯ ವಕ್ಷಸ್ಥಳಕ್ಕೆ ತಮ್ಮ ಪಾದದಿಂದ ತಾಡನೆ ಮಾಡೇ ಬಿಟ್ಟರು. ತಕ್ಷಣ ರಮಾಪತಿಯು ಮೇಲೆದ್ದು ಭೃಗಮುನಿಗಳಲ್ಲಿ ಕ್ಷಮೆಯನ್ನು ಯಾಚಿಸ್ತಾ, ನನ್ನ ವಜ್ರ ಕಠಿಣವಾದಂಥ ಎದೆಗೊದ್ದು ನಿಮ್ಮ ಮೃದುವಾದ ಕೋಮಲವಾದ ಪಾದ ಎಷ್ಟು ನೊಂದೀತೋ ಏನೋ, ಅದಕ್ಕಾಗಿ ನನಗೆ ತಿಳಿತಾ ಇಲ್ಲ, ಋಷಿಗಳೇ ನನ್ನನ್ನು ಮನ್ನಿಸಿ ಅಂತ ಬೇಡ್ಕೊಂಡು ಋಷಿಗಳಿಗೆ ಅರ್ಘ್ಯ ಪಾದಾದಿಗಳಿಂದ ಸತ್ಕರಿಸಿ ಲೋಕ ವಿಡಂಬನೆಗೋಸ್ಕರ ಆ ಪಾದೋದಕವನ್ನು ತಮ್ಮ ಶಿರಸ್ಸಿನಲ್ಲಿಯೂ ಧರಿಸಿ ರಮಾದೇವಿ ತಮ್ಮೆಲ್ಲ ಪರಿವಾರದವರಿಗೂ ಮನೆಯಲ್ಲಿಯೂ ಪ್ರೋಕ್ಷಣೆ ಮಾಡ್ತಾರೆ. ಆಗ ಭೃಗುಮುನಿಗಳು ಸಂತುಷ್ಟರಾಗಿ ಭೂಲೋಕಕ್ಕೆ ಮರಳಿ ಬಂದು ಹರಿಯೇ ಸರ್ವೋತ್ತಮ ಎಂದು ಎಲ್ಲ ಋಷಿಗಳಿಗೆ ಉಪದೇಶ ಮಾಡಿದರು. ಶ್ರೀಹರಿಯು ಸಕಲ ದೇವತಾ ಸಾರ್ವಭೌಮನಾಗಿದ್ದಾನೆ. ನಂತರ ಲಕ್ಷ್ಮೀದೇವಿ ತಾರತಮ್ಯದಲ್ಲಿ ಕಿರಳ ಕಿರಿಯಳಾಗ್ತಾಳೆ. ಅನಂತರ ಬ್ರಹ್ಮ ವಾಯುಗಳು ಮತ್ತು ಅವರ ಪತ್ನಿಯರು, ಅವರಾದ ನಂತರ ಸಕಲ ದೇವತಾ ಪರಿವಾರ ತಾರತಮ್ಯದಲ್ಲಿ ಬರ್ತಾರೆ ಅಂತ ಹೇಳಿ ಪರಮಪುರುಷನಾದಂಥ ಶ್ರೀಹರಿಗೆ ಯಜ್ಞ ಫಲವನ್ನು ಸಮರ್ಪಣೆ ಮಾಡಿದರು. ನಾಳಿನ ದಿವಸ ಶ್ರೀಹರಿ ಭೂಲೋಕಕ್ಕೆ ಯಾವ ರೀತಿ ಬಂದ ಅಂತಕ್ಕಂಥ ವಿಷಯವನ್ನು ನಾವು ತಿಳಿಯೋಣ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.